ಇನ್ನೊಂದು ಜನರೇಷನನ್ನು ಒಳ್ಳೆಯ ರೀತಿಯಲ್ಲಿ ಕೊಡಬೇಕು ಹಾಗೂ ಅವರು ಒಳ್ಳೆಯ ರೀತಿಯಲ್ಲಿ ಬೆಳಿಬೇಕು ಅಂತ ಆದರೆ ನಮ್ಮ ದೇಹದ ಕಾರ್ಯಕ್ಷಮತೆ ಉತ್ತಮವಾಗಿದ್ದರೆ ಮಾತ್ರ ಅದು ಸಾಧ್ಯ. ಅದಕ್ಕೆ ಗಂಡು ಮತ್ತು ಹೆಣ್ಣಿನ ಫರ್ಟಿಲಿಟಿ ಚೆನ್ನಾಗಿರುವಂಥದ್ದು ಅತಿ ಮುಖ್ಯ ಆಗ್ತದೆ. ಸಕ್ಕರೆ ಕಾಯಿಲೆ ಇದ್ದಾಗ ಇದು ಪುರುಷ ಮತ್ತು ಮಹಿಳೆಯ ಇಬ್ಬರಲ್ಲೂ ಕೂಡ ಫಲವತ್ತತೆಯ ಮೇಲೆ ಪರಿಣಾಮ ಬೀರ್ತದೆ. ಪುರುಷರಲ್ಲಿ ಇದು ವೀರ್ಯದ ಗುಣಮಟ್ಟ ಮತ್ತು DNAಯ ಮೇಲೆ ಪರಿಣಾಮ ಬೀರ್ಬೋದು. ಅಲ್ಲದೆ ಸೆಕ್ಷುವಲ್ ಡ್ರೈವ್ ಕಡಿಮೆ ಆಗ್ಬೋದು, ಹಾಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ಗಳು ಕೂಡ ಕಾಣಿಸಿಕೊಳ್ಬೋದು. ಹಾಗೆ ಮಹಿಳೆಯರಲ್ಲಿ ನೋಡ್ತಾ ಹೋದಾಗ ಅವರಿಗೆ ಮುಟ್ಟಿನ ಏರುಪೇರು ಉಂಟಾಗಬಹುದು. ಅದು ಇದರಿಂದಾಗಿ ಗರ್ಭಧಾರಣೆ ಮೇಲೆ ಪರಿಣಾಮ ಬೀರ್ಬೋದು. ಮೂತ್ರಕೋಶದ ಸೋಂಕುಗಳು, ಲೋ ಸೆಕ್ಷುವಲ್ ಡ್ರೈವ್ ಇವೆಲ್ಲವೂ ಸಕ್ಕರೆಯ ಅಂಶ ನಿಯಂತ್ರಣವಾಗದೇ ಇದ್ದಾಗ ಉಂಟಾಗುವಂಥ ಸಮಸ್ಯೆಗಳು. ಅಲ್ಲದೆ ಬೊಜ್ಜು, PCOD ಇದ್ದಾಗಲಂತೂ ಅದು ಸಮಸ್ಯೆಯನ್ನು ಇನ್ನಷ್ಟು ಸಂಕೀರ್ಣಗೊಳಿಸ್ತದೆ. ಹಾಗಾಗಿ ಉತ್ತಮ ಜೀವನ ಶೈಲಿ, ದೈಹಿಕ ಹಾಗೆ ಇನ್ನೂ ಮುಖ್ಯವಾಗಿ ಮಾನಸಿಕ ಆರೋಗ್ಯ, ಉತ್ತಮ ಆಹಾರದ ಅಭ್ಯಾಸ ಮಾಡಿಸಿಕೊಳ್ತಾ ಹೋದಾಗ ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೋದು ಹಾಗೂ ಇದು ಇಂದಿನ ಅತಿ ಅಗತ್ಯ ಅಂತ ಹೇಳ್ಬೋದು. ಫರ್ಟಿಲಿಟಿಗೆ ಸಂಬಂಧಪಟ್ಟ ಹಾಗೆ ಯೋಗಾಭ್ಯಾಸ ತುಂಬ ತುಂಬ ಪರಿಣಾಮಕಾರಿ. ತುಂಬ ಜನ ನಮ್ಮಲ್ಲಿ ಫರ್ಟಿಲಿಟಿಗಾಗಿ ಚಿಕಿತ್ಸೆ ಪಡ್ಕೊಂಡು ಈಗ ತುಂಬ ಸಂತೋಷವಾಗಿದ್ದಾರೆ. ಕೆಲವೊಂದು ಆಸನಗಳು ಫರ್ಟಿಲಿಟಿಗೆ ಒಳ್ಳೆಯ ಫಲಿತಾಂಶವನ್ನು ನೀಡುತ್ತೆ. ಫರ್ಟಿಲಿಟಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಆಸನಗಳನ್ನು ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತೆ. ಆ ಆಸನಗಳು ಯಾವೆಲ್ಲ ಎಂಬುದನ್ನು ಅಭ್ಯಾಸ ಮಾಡ್ತಾ ನೋಡೋಣ. ಫರ್ಟಿಲಿಟಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ಪಶ್ಚಿಮೋತ್ತಾನಾಸನದ ಅಭ್ಯಾಸ ಮಾಡಿ. ನೇರವಾಗಿ ಕೂತ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಮುಂದೆ ಬಗ್ಗಿ ಕಾಲ ಹೆಬ್ಬೆರಳನ್ನು ಹಿಡ್ಕೊಂಡು ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಹಣೆ ಗಲ್ಲವನ್ನು ಮಂಡಿಗೆ ಅಥವಾ ಶಿನ್ಬೋನಿಗೆ ಟಚ್ ಮಾಡಿ. ನಿಮ್ಮ ನಿಮ್ಮ ಕ್ಷಮತೆಗೆ ಅನುಗುಣವಾಗಿ ಅಭ್ಯಾಸ ಮಾಡಿ. ದೇಹವು ರಿಲ್ಯಾಕ್ಸ್ ಆಗಿರಲಿ. ದೀರ್ಘ ಉಸಿರಾಟ, 5ರಿಂದ 10 ಉಸಿರಾಟ ಮಾಡಿ. ಪಶ್ಚಿಮೋತ್ತಾನಾಸನ ಅಭ್ಯಾಸ ಮಾಡುವುದರಿಂದ ಡೈಜೆಷನ್ ಉತ್ತಮಗೊಳ್ಳುತ್ತದೆ. ಡೈಜೆಷನ್ ಒಳ್ಳೆಯದಾದರೆ ಅದರ ಎಂಡ್ ಪ್ರಾಡಕ್ಟ್, ಧಾತುವಿನ ಕನ್ವರ್ಷನಿಂದ ಆಗುವಂಥ ಎಂಡ್ ಪ್ರಾಡಕ್ಟ್ ಏನಿದೆ, ಶುಕ್ರ ಅಥವಾ ವೀರ್ಯ ಅಥವಾ ಅಂಡಾಣು, ಅದರ ಕ್ವಾಲಿಟಿ ಚೆನ್ನಾಗಿರುತ್ತೆ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ. ಶ್ವಾಸ ಬಿಡಿ, ಕೈಯನ್ನು ಬಿಟ್ಬಿಡಿ. ಮುಂದಿನ ಅಭ್ಯಾಸ ವಕ್ರಾಸನ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ವರ್ಟಿಕಲ್ ಆಗಿ ಮಡಚಿ ಮಂಡಿಯ ಬದಿಯಲ್ಲಿ ಆ್ಯಂಕಲನ್ನು ಇಟ್ಕೊಳ್ಳಿ. ಶ್ವಾಸ ಬಿಡ್ತಾ ನಿಮ್ಮ ಬಲ ಕೈಯನ್ನು ಬೆನ್ನ ಹಿಂದೆ ಇಟ್ಕೊಳ್ಳಿ. ಬಲಭಾಗದಲ್ಲಿ ಇಟ್ಕೊಂಡು ಆ್ಯಂಕಲ್ ಅಥವಾ ಪಾದವನ್ನು ಹಿಡ್ಕೊಳ್ಳಿ. ಬಲ ಕೈ ಹಿಂಭಾಗಕ್ಕೆ ಬರಲಿ, ಫಿಂಗರ್ಸ್ ಹಿಂದಕ್ಕೆ ಟರ್ನ್ ಆಗಬೇಕು. ಹಿಂದೆ ನೋಡ್ತಾ 5 ಉಸಿರಾಟ ಮಾಡಿ.
ದೀರ್ಘ ಉಸಿರಾಟ, ಹೊಟ್ಟೆ ಖಾಲಿಯಾಗಲಿ. ಇದು ಕೂಡ ಡೈಜೆಷನನ್ನು ಉತ್ತಮಗೊಳಿಸ್ತದೆ. ಹಾಗೆ ಪ್ಯೂಬಿಕ್ ಮತ್ತು ಪೆಲ್ವಿಕ್ ಮಸಲಿಗೆ ಉತ್ತಮವಾದ ಕಾಂಟ್ರಾಕ್ಷನನ್ನು ಕೊಟ್ಟು ರಿಪ್ರೊಡಕ್ಟಿವ್ ಆರ್ಗನ್, ಅದಕ್ಕೆ ಸಂಬಂಧಪಟ್ಟ ಆರ್ಗನ್ಗಳನ್ನು ಬಲಯುತಗೊಳಿಸ್ತದೆ. ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ, ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಶ್ವಾಸ ತೆಗೆದುಕೊಳ್ತಾ ಇನ್ನೊಂದು ಕಾಲನ್ನು ಮಡಚಬೇಕು. ಆ್ಯಂಕಲ್ ಮತ್ತು ನೀ ಜಾಯಿಂಟ್ ಆಸುಪಾಸಲ್ಲಿರಬೇಕು. ಶ್ವಾಸ ಬಿಡ್ತಾ ಎಡ ಕೈಯನ್ನು ಬೆನ್ನ ಹಿಂದಕ್ಕೆ ತಗೊಂಡು ಬನ್ನಿ. ಹಾಗೆ ಬಲ ಕೈಯನ್ನು ಎಡಮಂಡಿಯ ಎಡಭಾಗದಲ್ಲಿ ತಗೊಂಡು ಬಂದು ಕಾಲ ಹೆಬ್ಬೆರಳು ಅಥವಾ ಪಾದ ಅಥವಾ ಪಾದದ ಗಂಟು, ನಿಮ್ಮ ಅನುಕೂಲ ಹೇಗಿದೆ, ನಿಮ್ಮ ಫ್ಲೆಕ್ಸಿಬಿಲಿಟಿಗೆ ಅನುಗುಣವಾಗಿ ಅಭ್ಯಾಸವನ್ನು ಮಾಡಿ. ನೇರವಾಗಿ ಹಿಂದೆ ನೋಡ್ತಾ 5 ಉಸಿರಾಟ. ಹೊಟ್ಟೆಯ ಕಾಂಟ್ರಾಕ್ಷನ್ನ ಮೇಲೆ ಗಮನ ಇರಲಿ. 5 ಉಸಿರಾಟ ಆದ ನಂತರ ಶ್ವಾಸ ತೆಗೆದುಕೊಳ್ತಾ ಮುಂದೆ ತಿರುಗಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಮುಂದಿನ ಅಭ್ಯಾಸ ಬದ್ಧ ಕೋನಾಸನ. ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನು ಒಳಭಾಗಕ್ಕೆ ಮಡಚಿ ಪಾದವನ್ನು ಒಂದಕ್ಕೊಂದು ಜೋಡಿಸ್ಕೊಳ್ಳಿ. ಈಗ ಪಾದವನ್ನು ಪುಸ್ತಕ ಓಪನ್ ಮಾಡಿದ ಹಾಗೆ ಓಪನ್ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ತೊಡೆಯನ್ನು ಆದಷ್ಟು ನೆಲಭಾಗಕ್ಕೆ ಒತ್ತುತ್ತಾ ಮುಂಭಾಗಕ್ಕೆ ಬಗ್ಗಿ ಗಲ್ಲವನ್ನು ನೆಲಕ್ಕೆ ತಾಕ್ಸೋಕೆ ಟ್ರೈ ಮಾಡಿ ಅಥವಾ ಹಣೆಯನ್ನು ತಾಕಿಸಿ. ನಿಮ್ಮ ನಿಮ್ಮ ಫ್ಲೆಕ್ಸಿಬಿಲಿಟಿ ಎಷ್ಟಿದೆ ಅದಕ್ಕನುಗುಣವಾಗಿ ಅಭ್ಯಾಸವನ್ನು ಮಾಡಿ. ದಿನನಿತ್ಯ ಅಭ್ಯಾಸ ಮಾಡ್ತಾ ಬಂದ ಹಾಗೆ ಪೆಲ್ವಿಕ್ ಏರಿಯಾ ಬಲಯುತಗೊಳ್ತದೆ. ಹಾಗೆ ರಿಪ್ರೊಡಕ್ಟಿವ್ ಆರ್ಗನ್ಗಳು ಬಲಯುತಗೊಂಡು ಫರ್ಟಿಲಿಟಿಗೆ ಸಹಾಯ ಮಾಡ್ತದೆ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಪೂರ್ತಿಯಾಗಿ ಹೊರಹಾಕಿ, ಶ್ವಾಸ ತೆಗೊಳ್ತಾ ಕಾಲು ಮುಂದೆ ಚಾಚಿ. ಮುಂದಿನ ಅಭ್ಯಾಸ ಉಪವಿಷ್ಠ ಕೋನಾಸನ. ನೇರವಾಗಿ ಕೂತ್ಕೊಳ್ಳಿ. ಶ್ವಾಸ ತೆಗೆದುಕೊಳ್ತಾ ಕಾಲನ್ನು ಸಾಕಷ್ಟು ಮಟ್ಟಿಗೆ ದೂರ ಇಟ್ಕೊಳ್ಳಿ, 1 ಮೀಟರ್ ಅದಕ್ಕಿಂತಲೂ ಜಾಸ್ತಿ. ಹಾಗೆ ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಕಾಲ ಹೆಬ್ಬೆರಳು ಅಥವಾ ಪಾದದ ಬದಿಯನ್ನು ಹಿಡ್ಕೊಳ್ಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಹಣೆ, ಮೂಗು ಅಥವಾ ಗಲ್ಲ ಇವುಗಳನ್ನು ನೆಲಕ್ಕೆ ತಾಗಿಸ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ನಿಮ್ಮ ಕ್ಷಮತೆಗೆ ಅನುಗುಣವಾಗಿ ಅಭ್ಯಾಸ ಮಾಡಬೇಕು. ಇದರ ಜೊತೆಗೆ ಹೊಟ್ಟೆ ಮತ್ತು ಪ್ಯೂಬಿಕ್ ರೀಜನ್ ಮತ್ತು ಏನಲ್ ಮಸಲ್ಗಳ ಕಾಂಟ್ರಾಕ್ಷನ್ ಅನ್ನು ಅಡಾಪ್ಟ್ ಮಾಡಿಕೊಳ್ಬೇಕು ಉಸಿರಾಟದ ಜೊತೆಗೆ. ಉಸಿರಾಟ ಮತ್ತು ಹೊಟ್ಟೆಯ ಮೂವ್ಮೆಂಟ್ನ ಸಿಂಕ್ರೊನೈಸೇಷನ್ ಈ ಎರಡು ಆಸನಗಳಲ್ಲಿ ಅಗತ್ಯ ಆಗ್ತದೆ.
ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ, ಶ್ವಾಸ ಪೂರ್ತಿ ಹೊರಹಾಕಿ. ಶ್ವಾಸ ತಗೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲನ್ನು ಜೋಡಿಸಿ. ಮುಂದಿನ ಅಭ್ಯಾಸ ಉನ್ಮುಖ ಪೀಠದ ಅಭ್ಯಾಸ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ನಂತರ ಮುಂದಕ್ಕೆ ಬಗ್ಗಿ ನಿಮ್ಮ ಎಲ್ಬೋವನ್ನು ನೆಲಕ್ಕೆ ತಾಗಿಸಿ. ಈಗ ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಹಿಪ್ಪನ್ನು ರೈಸ್ ಮಾಡಬೇಕು, ಪಾದವನ್ನು ಒಳಕ್ಕೆ ತಿರುಗಿಸಿ, ಎತ್ತಿ. ನಿಮ್ಮ ಸ್ಪೈನ್ ಭಾಗವನ್ನು ಒಳಕ್ಕೆ ಪುಷ್ ಮಾಡಿ ಸಾಧ್ಯ ಆದಷ್ಟು ಮಟ್ಟಿಗೆ. ಕಾಲು ಸ್ವಲ್ಪ ಅಗಲ ಇಟ್ಕೊಳ್ಳಿ. ಸರಿ, ಹೊಟ್ಟೆಯನ್ನು ಸಾಕಷ್ಟು ಆಕುಂಚನ ವಿಕಸನ ಮಾಡ್ತಾ ಅದರ ಜೊತೆಗೆ ಪ್ಯೂಬಿಕ್ ಮತ್ತು ಏನಲ್ ಮಸಲ್ನ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು. ಈ ಅಭ್ಯಾಸಗಳನ್ನು ಮಾಡೋದ್ರಿಂದ ಗರ್ಭಕೋಶ ಹಾಗೆ ಪುರುಷರಲ್ಲಿ ರಿಪ್ರೊಡಕ್ಟಿವ್ ಆರ್ಗನ್ಗಳು ಬಲಯುತಗೊಳ್ತದೆ. ಫರ್ಟಿಲಿಟಿಯ ಸಮಸ್ಯೆಯನ್ನು ಹೋಗಲಾಡಿಸಲಿಕ್ಕೆ ಇದೊಂದು ಒಳ್ಳೆಯ ಅಭ್ಯಾಸ. ಶ್ವಾಸ ಬಿಡ್ತಾ ಮಂಡಿಯನ್ನು ನೆಲಕ್ಕೆ ತಾಗಿಸಿ ಈ ಅಭ್ಯಾಸದಿಂದ ರಿಲೀಸ್ ಮಾಡ್ಕೊಳ್ಳಿ. ಇನ್ನು ಬೆನ್ನ ಮೇಲೆ ಮಲ್ಕೊಳ್ಳಿ. ಅಶ್ವಿನಿ ಮುದ್ರದ ಅಭ್ಯಾಸ ಮಾಡಬೇಕು. ಫರ್ಟಿಲಿಟಿಯ ಸಮಸ್ಯೆಗಳಿಗೆ ಹಾಗೆ ಮುಟ್ಟಿನ ಸಮಸ್ಯೆಗಳಿಗೆ ಅಶ್ವಿನಿ ಮುದ್ರೆ ಒಂದು ಉತ್ತಮವಾದ ಅಭ್ಯಾಸ. ಈಗ ಅಶ್ವಿನಿ ಮುದ್ರಾ ಅಭ್ಯಾಸಕ್ಕೆ ಬೆನ್ನ ಮೇಲೆ ಮಲ್ಕೊಂಡು ಎರಡೂ ಕಾಲುಗಳನ್ನು ಒಳಭಾಗಕ್ಕೆ ಮಡಚಿ, ಕಾಲು ಅಗಲ ಇರಲಿ. ಈಗ ಇದೇ ಪೊಸಿಷನಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಉಸಿರಾಟವನ್ನು ದೀರ್ಘವಾಗಿ ಮಾಡ್ತಾ ಶ್ವಾಸ ಹೊರ ಹಾಕುವಾಗ ನಿಮ್ಮ ಪ್ಯೂಬಿಕ್ ಮಸಲ್, ಏನಲ್ ಮಸಲ್ ಮತ್ತು ಲೋವರ್ ಅಬ್ಡಾಮಿನಲ್ ಮಸಲ್ಗಳನ್ನು ಸಾಕಷ್ಟು ಮಟ್ಟಿಗೆ ಕಾಂಟ್ರಾಕ್ಷನ್ ಮಾಡಿ. ಹಾಗೆ ಇನ್ಹೇಲ್ ರಿಲೀಸ್ ಮಾಡಬೇಕು. ಎಕ್ಸೇಲ್, ಹೊಟ್ಟೆಯ ಭಾಗಕ್ಕೆ ಸಾಕಷ್ಟು ಗಮನ ಇರಲಿ. ಶ್ವಾಸ ತಗೊಳ್ತಾ ಎಕ್ಸ್ಪಾನ್ಷನ್ ಮಾಡಿ, ಎಕ್ಸೇಲ್ ಕಾಂಟ್ರಾಕ್ಟ್ ಮಾಡಿ. ಹೊಟ್ಟೆಯ ಮಸಲ್, ಪ್ಯೂಬಿಕ್ ಮಸಲ್ ಮತ್ತು ಏನಲ್ ಮಸಲ್ ಇವಿಷ್ಟನ್ನು ಕಾಂಟ್ರಾಕ್ಟ್ ಮಾಡಿದರೆ ಇದಕ್ಕೆ ಅಶ್ವಿನಿ ಮುದ್ರಾ ಅಂತ ಹೆಸರು. ಗರ್ಭಧಾರಣೆಯ ಸಮಸ್ಯೆಗಳನ್ನು ಹೋಗಲಾಡಿಸಲಿಕ್ಕೆ ಹಾಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಹೋಗಲಾಡಿಸಲಿಕ್ಕೆ ಇದೊಂದು ಉತ್ತಮವಾದ ಅಭ್ಯಾಸ. ಪ್ರಾರಂಭದಲ್ಲಿ 25 ಕಾಂಟ್ರಾಕ್ಷನ್ನಷ್ಟು ಅಭ್ಯಾಸ ಮಾಡ್ತಾ ಮಾಡ್ತಾ ನಂತರ 100ಕ್ವರೆಗೆ ಈ ಅಭ್ಯಾಸವನ್ನು ಮಾಡ್ಬೋದು.
ಸರಿ, ನಿಧಾನವಾಗಿ ಕಾಲನ್ನು ಮುಂದೆ ಚಾಚಿ ಅಭ್ಯಾಸದಿಂದ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಡೈಲಾಗ್ ಹೇಳುವಾಗ ನಿಧಾನಕ್ಕೆ ಎದ್ದು ಕೂತ್ಕೊಂಡು ನಮಸ್ತೆ ಹೇಳಲಿಕ್ಕೆ ರೆಡಿಯಾಗಿ. ಈ ಅಭ್ಯಾಸಗಳನ್ನು ನಿಮ್ಮ ದಿನನಿತ್ಯದ ಅಭ್ಯಾಸದಲ್ಲಿ ರೂಢಿಸ್ಕೊಳ್ತಾ ಹೋದರೆ diabetes ಮತ್ತು ಫರ್ಟಿಲಿಟಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಒಂದೊಂದಾಗಿ ಹೋಗಲಾಡಿಸಿಕೊಳ್ಳಬಹುದು. ಹಾಗೆ ಪ್ರಾಣಾಯಾಮದ ಅಭ್ಯಾಸ ಕೂಡ ಮಾಡಬೇಕು. ಎಲ್ರಿಗೂ ಶುಭವಾಗಲಿ. ನಮಸ್ತೆ.